ಇರುವಂಥದ್ದು ನನಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಹಾಗಾಗಿ ವೇದಿಕೆಯ ಮುಂದಿರುವಂಥ ನಮ್ಮೆಲ್ಲ ಊರಿನ ಹಿರಿಯ ಕಿರಿಯ ಬಂಧುಗಳಿಗೆ ನಮಿಸ್ಕೊಳ್ತಾ, ಸೊ ನಾನು ಅನ್ನಿಸ್ಕೊಂಡಾಗ ಗಣೇಶನ ವಿಚಾರವಾಗಿ, ಗಣೇಶನ ಹಬ್ಬದ ವಿಚಾರವಾಗಿ ಮೊದಲು ಆ ಮಾತನ್ನು ಆಡಬೇಕು, ನನ್ನ ವಿಚಾರವನ್ನು ಹಂಚಿಕೊಳ್ಬೇಕು ಅಂತಿದ್ದೆ. ಸೊ ಅದನ್ನ ನಾನೀಗ ಸ್ವಲ್ಪ ಬದಲಾವಣೆ ಮಾಡಿಕೊಂಡೆ. ನನ್ನ ಗುರುಗಳೊಂದಿಗೆ, ಗುರುಗಳ ಅಧ್ಯಕ್ಷತೆಯಲ್ಲಿ ನಾನೊಬ್ಬ ಅತಿಥಿಯಾಗಿ ಭಾಗವಹಿಸುವಂಥ ಸೌಭಾಗ್ಯ ನನಗೆ ಸಿಕ್ಕಿರುವಂಥದ್ದು. ಸೊ ಹಾಗಾಗಿ ಆ ಗುರುಗಳ ಕಾರ್ಯವನ್ನು, ಅವ್ರ ಕೊಡುಗೆಯನ್ನು ನೆನೆಸ್ಕೊಳ್ಳುವಂಥದ್ದು ನನ್ನ ಕರ್ತವ್ಯ ಅಂತ ತಿಳಿದು ಅಲ್ಲಿಂದ ಈ ವೇದಿಕೆಯಿಂದ ಆರಂಭಿಸ್ತದೆ. ಇವತ್ತು ನಾನೇನು ವೇದಿಕೆಗೆ ಅತಿಥಿಯಾಗಿದ್ದೇನೆ, ಆದರೆ ವೇದಿಕೆಯ ನಿರ್ಮಾಣದ ಚರಿತ್ರೆಯನ್ನು, ಹಿನ್ನೆಲೆಯನ್ನು ನಾವು ಗಮನಿಸುವುದಾದರೆ, ಪ್ರಾಯಶಃ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಸುಮಾರು 20 ವರ್ಷಕ್ಕೂ ಹೆಚ್ಚು ಕಾಲ ಕಳೆಯಿತು. ಸೊ ಆ ಸಂದರ್ಭದಲ್ಲಿ ತರಾತುರಿಯಲ್ಲಿ ಜೀರ್ಣೋದ್ಧಾರ ಕಾರ್ಯ ರತ್ನಾಕರ ಹೆಗಡೆಯವರ ನೇತೃತ್ವದಲ್ಲಿ ನಡೆದಿರುವಂಥದ್ದು. ಸೊ ಬಹಳ ಮುತುವರ್ಜಿಯಿಂದ ಅಂದಿನ ಮುಕ್ತೇಶ್ವರಾದ ಶ್ರೀ ದಿವಂಗತ ಶ್ರೀಧರ್ ಶೆಟ್ಟಿಯವರು, ಇಂದಿನ ಮುಕ್ತೇಶ್ವರಾದ ಜಗದೀಶ್ ಶೆಟ್ಟಿಯವರು, ಅಂದಿನ ಪುರೋಹಿತರಾದ ರಾಮಚಂದ್ರ ಭಟ್ರು ಮತ್ತು ಊರಿನ ಎಲ್ಲ ಗಣ್ಯರು, ಕುಕ್ಕುಡೆ, ಹೊನ್ನಾಳ ಮತ್ತು ಹರಾಡಿಯ ಗಣ್ಯರು ಈ ಕಾರ್ಯದಲ್ಲಿ ಭಾಗವಹಿಸಿದರು. ಎಲ್ಲ ಊರ ಪರವೂರ ದಾನಿಗಳಿಂದ ಈ ದೇವಸ್ಥಾನ ನಿರ್ಮಾಣ ಆಗಿದೆ. ಅದು ಯಶಸ್ಸು ರತ್ನಾಕರ ಹೆಗಡೆಯವರ ನೇತೃತ್ವದಲ್ಲಿ ಆದಂಥ ದೇವಸ್ಥಾನ ಅನ್ನೋದಕ್ಕೆ ನಮಗೆ ಖುಷಿ ಆಗ್ತದೆ. ಅವರೊಂದಿಗೆ ನಾವೆಲ್ಲ ಕೈ ಜೋಡಿಸಿದ್ದೇವೆ. ನಮಗೆ ಹೇಳಿದಂತೆ ಈಗೆಲ್ಲ ಮುಕ್ತೇಶ್ವರಗಳು ಎಲ್ಲ ಕುಕ್ಕುಡೆ, ಹೊನ್ನಾಳ, ಹರಾಡಿಯ ಹೆಚ್ಚಿನವರು ಅವರೊಂದಿಗೆ ಕೈ ಜೋಡಿಸಿದ್ದಾರೆ, ಕರಸೇವೆಯನ್ನು ಮಾಡಿದ್ದಾರೆ. ರಾಮ ಸೇತು ಹೇಗೆ ನಿರ್ಮಾಣ ಆಯಿತು ಅನ್ನುವಂಥ ಚರಿತ್ರೆಯನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ರಾಮ ಲಂಕೆಗೆ ಹೋಗಲಿಕ್ಕೆ ಸೇನಾಪಡೆ, ಕಪಿಸೇನೆ ಆ ಸೇತುವೆಯನ್ನು ನಿರ್ಮಾಣ ಮಾಡಿತ್ತು ಅನ್ನುವಂಥ ಏನು ಕಥೆಯನ್ನು, ಅಥವಾ ಕಥೆ ಅಲ್ಲ, ಅದೊಂದು ಪುರಾಣವನ್ನು ನಾವು ಕೇಳ್ತೇವೆ. ಸೊ ಅದೇ ರೀತಿ ಈ ವೇದಿಕೆ ನಿರ್ಮಾಣವಾಗಿರುವಂಥದ್ದು. ನಮ್ಮೂರಿನಲ್ಲಿ ಈ ರೀತಿಯ ಭವ್ಯವಾದ ಶಿಲಾಮಯ ದೇವಸ್ಥಾನ ನಿರ್ಮಾಣವಾಗಿರುವುದು, ಅದಕ್ಕೆ ಕಾರಣೀಕರ್ತರು ಅವರ ನೇತೃತ್ವವನ್ನು ವಹಿಸಿರುವುದು ಶ್ರೀಯುತ ರತ್ನಾಕರ ಹೆಗಡೆಯವರು. ಸೊ ಪ್ರಾಯಶಃ ಈ ವೇದಿಕೆ ನಾನು ಮೊದಲೇ ಹೇಳಿದೆ, ಜೀರ್ಣೋದ್ಧಾರ ಕಾರ್ಯ ತರಾತುರಿಯಿಂದ ಎಲ್ಲರ ಸಹಕಾರದೊಂದಿಗೆ, ಊರ ಪರವೂರ ದಾನಿಗಳ ಸಹಕಾರದೊಂದಿಗೆ ನಡೆಯಿತು. ಸೊ ಕಾರ್ಯಕ್ರಮ ಏನೋ ನಿರ್ಧಾರ ಆಯಿತು, ಇನ್ವಿಟೇಷನ್ ಮುದ್ರಣ ಆಯಿತು. ಸೊ ಮರುದಿನ ಪ್ರತಿಷ್ಠಾಪನೆ ಕಾರ್ಯಕ್ರಮ, ಪ್ರತಿಷ್ಠಾಪನೆ ಮುಗಿದ ನಂತರ ಸಭಾ ಕಾರ್ಯಕ್ರಮ, ಇದೇ ರೀತಿಯ ಧಾರ್ಮಿಕ ಸಭೆ ಇತ್ತು, ಅದರ ವೇದಿಕೆ ಇರಲಿಲ್ಲ. ಸೊ ವೇದಿಕೆ ಇದೇ ವೇದಿಕೆ ಪ್ರಾಯಶಃ ಸರ್ ರತ್ನಾಕರ್ ಹೆಗ್ಡೆ ಅವರು, ಜಗದೀಶ್ ಶೆಟ್ಟರು, ಕುಟುಂಬ ಸಣ್ಣವರಿದ್ದರು. ಸೊ ಅವರೆಲ್ಲ ನೋಡಿದರು. ಅವರೆಲ್ಲ ನಾವೆಲ್ಲ ಕರಸೇವೆಯನ್ನು ಮಾಡಿ ರಾತ್ರಿ ಬೆಳಗ್ಗೆ ಸಮಾರಂಭ, ಬೆಳಿಗ್ಗೆ ಧಾರ್ಮಿಕ ಸಭೆ ನಡೀಲಿಕ್ಕಿದೆ, ವೇದಿಕೆ ಇರಲಿಲ್ಲ. ಅದಕ್ಕೊಂದು ಫೌಂಡೇಶನ್ ಅನ್ನು ಕಟ್ಟಿದ್ರು, ಇಲ್ಲಿಯ ಕಾಮಗಾರಿಯನ್ನು ವಹಿಸಿಕೊಟ್ಟಂತ. ಸೊ ಮುಖ್ಯವಾಗಿ ನನ್ನ ಸಹೋದರ ಶೇಖರ್ ಅವರು ಇದಕ್ಕೊಂದು ಫೌಂಡೇಶನ್ ಹಾಕಿಕೊಟ್ರು. ಸೊ ನಾವೆಲ್ಲ ಒಟ್ಟು ಸೇರಿ ಇಲ್ಲೆಲ್ಲ ಇದ್ದಂಥ ಸುತ್ತಮುತ್ತಲಿದ್ದಂಥ ಕಲ್ಲುಗಳನ್ನು, ಆಗ ಬಂಡೆಗಳನ್ನೆಲ್ಲ ಒಡೆದು ನೆಲವನ್ನು ಸಮತಟ್ಟು ಮಾಡಲಾಯಿತು. ಆ ಬಂಡೆಗಳಿಂದ ಚೂರಾದ ಕಲ್ಲುಗಳನ್ನು ತುಂಬಿಸಿ, ಮಣ್ಣನ್ನು ತುಂಬಿಸಿ, ಸುಮಾರು ನನಗೆ ನೆನಪಿದ್ದಾಗ ರಾತ್ರಿ 10-11 ಗಂಟೆವರೆಗೆ ನಾವಿಲ್ಲಿ ಕೆಲಸ ಮಾಡಿದೆವು. ಸೊ ಒಂದು ವೇದಿಕೆಯ ಮಟ್ಟವನ್ನು ಮಾಡಿ ಬಿಟ್ಟು ಅದಕ್ಕೆ ಗಾರೆ ಕೆಲಸ ಅಥವಾ ಫಿನಿಶಿಂಗ್ ಕೆಲಸ ಮಾಡಲಿಲ್ಲ. ಯಾಕಂದರೆ ಮರುದಿನ ಸಭಾ ಕಾರ್ಯಕ್ರಮ ಅಥವಾ ಧಾರ್ಮಿಕ ಸಭೆಯಲ್ಲಿ ನಡಿಬೇಕಿತ್ತು, ನಡೆಯಿತು. ಸೊ ಅಂಥ ವೇದಿಕೆ ಇದು. ಆನಂತರ ಇದಕ್ಕೆ ಗಣೇಶೋತ್ಸವ ಸಮಿತಿಯವರು ಮುತುವರ್ಜಿಯನ್ನು ವಹಿಸಿ ಈ ದೇವಸ್ಥಾನದ ವಠಾರವನ್ನು ಸುಂದರಗೊಳಿಸುವಲ್ಲಿ ಅವರು ಬಹಳ ಮಹತ್ವದ ಕಾರ್ಯವನ್ನು ಮಾಡಿದ್ದಾರೆ. ಇಲ್ಲೊಂದು ರಂಗ, ಅದಕ್ಕೆ ಆ ವೇದಿಕೆಗೆ ಕೇವಲ ತಳಪಾಯ ಇದ್ದದ್ದು, ಅದಕ್ಕೆ ರಂಗಮಂಟಪವನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ಅದೇ ರೀತಿ ಸುಂದರವಾಗಿ ನೆಲಕ್ಕೆ ಟೈಲ್ಸನ್ನು ಹಾಕಿ ಈ ವಠಾರವನ್ನು, ದೇವಸ್ಥಾನದ ವಠಾರವನ್ನು ಸುಂದರಗೊಳಿಸಿದ್ದಾರೆ. ಸೊ ಅದಲ್ಲದೆ ಮಳೆಗಾಲ ಆದ್ದರಿಂದ ಮಳೆಗಾಲದಲ್ಲಿ ಕಾರ್ಯಕ್ರಮದ ಬರಲಿಕ್ಕೆ ಅಥವಾ ನೋಡುವ.